ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಲಬುರ್ಗಿಗೆ ಆಗಮಿಸಿದ ಬಿಜೆಪಿಯ ರೈತರ ರಾಜ್ಯಾಧ್ಯಕ್ಷರಾದ ಎ.ಎಸ್. ಪಾಟೀಲ್ ನಡವಳ್ಳಿಯವರಿಗೆ ನೇಗಿಲನ್ನು ಕೊಟ್ಟು ಮಲ್ಲಿನಾಥ್ ಕಾಳಗಿಯವರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರನ್ನು ಸನ್ಮಾನಿಸಲಾಯಿತು. ಮಲ್ಲಿನಾಥ್ ಪಾಟೀಲ್ ಕಾಳಗಿ ಅವರ ಮನೆಯಲ್ಲಿ ರಾಜ್ಯಾಧ್ಯಕ್ಷ ಹಾಗೂ ರೈತ ಕಾರ್ಯಕರ್ತರು ಉಪಹಾರ ಸೇವಿಸಿದರು. ಇದೇ ಸಂದರ್ಭದಲ್ಲಿ ಅಣವೀರ ಪಾಟೀಲ್ ನಾಗನಹಳ್ಳಿ, ಇತರ ರೈತರು ಉಪಸ್ಥಿತರಿದ್ದರು.
Thank you sir. Yes sir. ಎಲ್ಲಿದ್ದಾರೆ ಹೇಳಿ? ಇದು
ಸ್ವಲ್ಪ ಸೈಡ್ ನೋಡಿ
ನೀವು ಅಲ್ಲೇ ಕೊಡ್ಬೇಕಾಯ್ತು ಹೋರಾಟದಾಗ. ಹೋರಾಟದಾಗ ಕೊಟ್ಟಿದ್ರೆ ಭಾರಿ ಖುಷಿ.
ಸರ್, ಈ ಕಡೆ ನೋಡಿ ಒಂದು ನಿಮಿಷ.
ಜನತಾ ಪಕ್ಷ ರೈತರನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು ಆಡಳಿತ ಮಾಡಿದೆ. ನಮಗೆ ರೈತನೇ ಮೂಲ. ರೈತನ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿತಕ್ಕಂಥದ್ದೇ ನಮ್ಮ ಉದ್ದೇಶ. ಕಳೆದ 2 ವರ್ಷದಿಂದ ನೋಡ್ತಾ ಬಂದಿದೆ ಸಿದ್ದರಾಮಯ್ಯ ಸರ್ಕಾರ ರೈತನ ಬದುಕನ್ನ ಹಿಂಡಿ ಹಿಪ್ಪಿ ಮಾಡಿದೆ. ಅವ ರೈತ ಪಾಪ ಎಲ್ಲಾ ಸಮಸ್ಯೆಗಳನ್ನು ಹೊತ್ಕೊಂಡು ಮಲಗಿಬಿಟ್ಟ. ಎದ್ದೇಳಕ್ಕಾಗದ ಸ್ಥಿತಿಗೆ ಇವತ್ತು ಸಿದ್ದರಾಮಯ್ಯ ರೈತನ ತಂದಿದ್ದ. ರೈತನ ಸಿಟ್ಟು ಇವತ್ತು ನೆತ್ತಿಗೆ. ಈ ಸಿದ್ದರಾಮಯ್ಯನಿಗೆ ಏನು ಅಧಿಕಾರದ ಮದ ಇದೆ, ರೈತ ವಿರೋಧಿ ನಿಲುವಿದೆ, ಅದನ್ನು ಖಂಡಿಸಿ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ. ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಗೊಬ್ಬರ ಕಾಳಸಂತೆಯಲ್ಲಿ ದಂಧೆ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ರು. ಚಲುವರಾಯ ಸ್ವಾಮಿ ಇವೆಲ್ಲ ಕೆಲವು ಅಧಿಕಾರಿಗಳು ಶಾಮೀಲಾಗಿ ವ್ಯಾಪಾರಸ್ಥರನ್ನ ಜೊತೆಗಿಟ್ಕೊಂಡು ಲೂಟಿ ಮಾಡಿದ್ರು. ಸುಮಾರು 2.5 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ಲೂಟಿ ಮಾಡಿದ್ದಾರೆ. ಅವರೆಲ್ಲರ ಮೇಲೆ ಕ್ರಮ ಆಗಬೇಕು. ಚಲುವರಾಯ ಸ್ವಾಮಿ ಮನೆಗೆ ಹೋಗ್ಬೇಕು.
ಇವತ್ತ ರೈತರಿಗೆ
He unfit to become the agriculture minister.
ರಾಜ್ಯದಲ್ಲಿ ರೈತರಿಗೆ ಗೊಬ್ಬರ ಸಮಸ್ಯೆ ಏನಿದೆಯಲ್ಲ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅದಕ್ಕೆ.
ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಪತ್ರಿಕಾಗೋಷ್ಠಿಯಲ್ಲಿ. 8,73,000 ಮೆಟ್ರಿಕ್ ಟನ್ ಯೂರಿಯಾ ಕೇಂದ್ರ ಸರ್ಕಾರ ಈಗಾಗಲೇ ಕೊಟ್ಟಿದೆ. ಇವರು ಕೇಳಿದ್ದೆ ಬರೀ 12,95,000, ಅದರಲ್ಲಿ 1,80,000 ಅಡ್ವಾನ್ಸ್ ಸ್ಟಾಕ್ ಇತ್ತು. ಟೋಟಲ್ ಬೇಡಿಕೆ ಅವರು 11,17,000, ಅದನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈಗಾಗಲೇ 7,73,000 ಮೆಟ್ರಿಕ್ ಟನ್ ಅನ್ಲೋಡ್ ಆಗಿದೆ. ಇನ್ನೂ 1 ಲಕ್ಷ ಟನ್ ಟ್ರಾನ್ಸಿಟ್ ಅಲ್ಲಿ ಇದೆ. ಇನ್ನೂ 2 ತಿಂಗಳು ಸಮಯ ಇದೆ. ಖರೀಫ್ ಅಂದ್ರೆ ಅಪ್ ಟು ಸೆಪ್ಟೆಂಬರ್ ಎಂಡ್ವರೆಗೆ. ಆದ್ರೆ 2 ತಿಂಗಳಲ್ಲಿ ಸಂಪೂರ್ಣ ಗೊಬ್ಬರ ಕೊಟ್ಟರು ಕೂಡ ಇವರೇನು ಸುಮಾರು 2.5 ಲಕ್ಷ ಮೆಟ್ರಿಕ್ ಟನ್ ಇದೆ ಕಾಳಸಂತೆ ಮಾರಾಟ. ಹೀಗಾಗಿ ಅವ್ರು ಸಿಗಾಕೊಳ್ತೀವಿ ಅಂತ ಗೊತ್ತಾದಾಗ ಅವಾಗ ಭಾರತೀಯ ಜನತಾ ಪಕ್ಷ ಈ ವಿಷಯನ ಪ್ರಶ್ನೆ ಮಾಡ್ತು. ಅವಾಗ ಇವರು ಮೋದಿ ಕೊಟ್ಟಿಲ್ಲ, ಮೋದಿ ಕೊಟ್ಟಿಲ್ಲ.